ನಮಸ್ಕಾರ ವೀಕ್ಷಕರೇ, ಇವತ್ತು ಸುದಿನ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಹಲವಾರು ಜನ ಹಲವಾರು ಸಾಹಸ ಕಾರ್ಯಕ್ರಮಗಳನ್ನು ಪಾಲ್ಗೊಳ್ತಾರೆ. ಆದರೆ ನಮ್ಮ ಜೊತೆ ನಮ್ಮ ಸಹೋದರಿಯಾಗಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ಹಿರಿಯ ನಾಯಕಿಯರು ಹಾಗೂ ವಿಶ್ವ ಹಿಂದೂ ಪರಿಷತ್ತಿನ ಕಾರ್ಯಕರ್ತರಾಗಿ, ಅದೆಲ್ಲದಕ್ಕಿಂತ ಹೆಚ್ಚಾಗಿ ನರೇಂದ್ರ ಮೋದಿಯವರ ಅಪ್ಪಟ ಅಭಿನಯ ಅಭಿಮಾನಿಯಾಗಿ ಅವರು ಒಂದು ಉತ್ತಮವಾದ ಕಾರ್ಯವನ್ನು ಇತ್ತೀಚೆಗೆ ಮಾಡಿದ್ರು. ಅವರು ವಿಶೇಷವಾದ ಕಾರ್ಯ ಏನಪ್ಪ ಅಂತಂದರೆ, ಬೆಂಗಳೂರಿನಿಂದ ತಿರುಪತಿಗೆ ಪಾದಯಾತ್ರೆ ಹೋದಂಥ ಒಂದು ಕಾರ್ಯಕ್ರಮ. ಅವರು ಮತ್ತು ಸಂಸೇವಾ ಸಂಸ್ಥೆಯ ಸಹಯೋಗದೊಂದಿಗೆ ಒಂದು ಪಾದಯಾತ್ರೆಯನ್ನು ಸುಮಾರು ದಿನ ಮಾಡ್ಕೊಂಬಂದರು. ಒಂದು ಅದ್ಭುತವಾದಂಥ ಕಾರ್ಯ, ಸಾಹಸ. ಒಬ್ಬ ಮಹಿಳೆಯಾಗಿ ಆ ಒಂದು ಪಾದಯಾತ್ರೆ ಮಾಡುವಂಥ ಕಷ್ಟ ನಷ್ಟಗಳೇನು, ಅನುಭವ ಏನು, ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಆ ನಾಯಕಿ ಬೇರೆ ಯಾರೂ ಅಲ್ಲ, ಶ್ರೀಮತಿ ಜ್ಯೋತಿಗೌಡ ಅವರು. ಅವರಿಗೆ ಒಂದು ಆತ್ಮೀಯ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ನಮಸ್ತೆ.
ಜ್ಯೋತಿಗೌಡ ಅವರೇ, ನೀವು ಪಾದಯಾತ್ರೆಯನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೆ ಯಾಕೆ? ಏನಿದ್ರ ಉದ್ದೇಶ?
ನಾವು ಶ್ರೀನಿವಾಸನ ಸೇವೆ ಮಾಡಬೇಕು ಅಂತ ತುಂಬ ವರ್ಷಗಳಿಂದ ಅಂದ್ಕೊಂಡಿದ್ವಿ. ಮೊದಲು ಒಂದು ಟೆನ್ ಫಿಫ್ಟಿ ಫಿಫ್ಟೀನ್ ಇಯರ್ಸ್ ಬೇರೆ ನಮ್ಮ ಸಂಘಟಕರ ಜೊತೆ ಹೋಗಿದ್ವಿ. ಇದು ನಮ್ಮ ಸಂಸೇವಾ ವತಿಯಿಂದ ಇದು ನನ್ನ ಮೊದಲನೇ ಪಾದಯಾತ್ರೆ. ಇದ್ರ ಜೊತೆಗೆ ಹೆಚ್ಚಿಂದು ಈ ಈ ಬಾರಿ ಹೆಚ್ಚಿನ ಮಹಿಳಾ ಪಾದಯಾತ್ರಿಗಳು ನಮ್ಮ ಜೊತೆ ಕೈ ಜೋಡಿಸಿದ್ರು. ಮುಖ್ಯವಾಗಿ ಟ್ವೆಂಟಿ ಇಪ್ಪತ್ತು ಜನ ಮಹಿಳಾ ಪಾದಯಾತ್ರಿಗಳು ಸೇರಿದ್ರಿಂದ ಈ ಸರಿ ಈ ಸಂಸೇವಾ ಜೊತೆ ನಾವು ಒಂದು ಪಾದಯಾತ್ರೆ ಕೈಗೊಳ್ಳೋಕ್ಕೆ ಒಂದು ಮೊದಲ ಹೆಜ್ಜೆ ಆಯಿತು ಅಂತ ಹೇಳ್ಬೋದು. ಫಸ್ಟು ಕಲ್ಯಾಣೋತ್ಸವ ಕಾರ್ಯಕ್ರಮ ಇಟ್ಕೊಂಡು ಅದಾದ ಒಂದು ವಾರ ಒಂದು ವಾರದ ನಂತರ ಈ ಪಾದಯಾತ್ರಾ ಕಾರ್ಯಕ್ರಮ ಸ್ಟಾರ್ಟ್ ಆಯಿತು. ನಮ್ಮ ಜೊತೆ ಎಲ್ಲ ವಯೋಮಾನದ ಜನ ಅಂದವರು ಬಂದಿದ್ದರು. ಸ್ಟಾರ್ಟಿಂಗ್ ಇಪ್ಪತ್ತೈದು ವರ್ಷದಿಂದ ಒಬ್ಬರು ಹಿರಿಯ ಪಾದಯಾತ್ರಿ, ಅವರ ಹೆಸರು ಗಾಯತ್ರಮ್ಮ ಅಂತ. She is nearly ಅರವತ್ತೈದರಿಂದ ಅರವತ್ತೆಂಟು ವರ್ಷದವರು. ಅವರು ನಡೆದ್ರು, ಒಳ್ಳೆ ಪಾದಯಾತ್ರೆಯಲ್ಲಿ ಭಾಗವಹಿಸಿದ್ರು. ನಾವೇ ಕೊನೆ ದಿನ ಅವರನ್ನು ಸ್ವಲ್ಪ ತುಂಬ ಸುಸ್ತು ಆದ್ರಿಂದ ಅವರನ್ನು ಸ್ವಲ್ಪ ರೆಸ್ಟ್ ತಗೊಳ್ಳೋಕ್ಕೆ ಹೇಳಿದ್ವಿ. ಯಾಕಂದರೆ ನಾವು ಜೊತೆಲಿರುವಂಥವ್ರು ಅವ್ರ ಜೊತೆ ನಡೆಯೋಕೆ ಕಷ್ಟ ಆಗ್ತಾಯಿತ್ತು. ಅವರನ್ನ ಜೊತೆಲಿ ಕರ್ಕೊಂಡು ಹೋಗ್ಲಿಲ್ಲ ಅಂದರೂ ನಮಗೂ ಮನಸ್ಸಿಗೆ ನೋವಾಗತ್ತೆ.
ಹೌದು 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 ಹೌದು.
ಆದ್ರಿಂದ ಅವರಿಗೆ ಮೇ ಹೇಳಿದ್ವಿ, ಅಜ್ಜಿ ನೀವು ಒಂದಿನ ರೆಸ್ಟ್ ಮಾಡಿ, ನಿಮ್ಗೆ ತುಂಬ ಹೋಗ್ತಾ ಹೋಗ್ತಾ ಸ್ಲೋ ಆಗ್ತಿದ್ದೀರಾ ಅಂತ. ಬಟ್ ಅವರು ಆ ವಯೋಮಾನದಲ್ಲೂ ಕೂಡ ತುಂಬ ಶಕ್ತಿಯುತ, ಅಂದರೆ ಒಳ್ಳೆ ಇದ್ರಿಟ್ಕೊಂಡು ಶ್ರೀನಿವಾಸನ್ ಧ್ಯಾನ ಮಾಡಿಕೊಂಡು ಬರ್ತಾಯಿದ್ರು. ಅವರು ನನ್ ನಮಗೆಲ್ಲರಿಗೂ ಇನ್ಸ್ಪಿರೇಷನ್ ನಿಜವಾಗ್ಲೂ.
ಅಲ್ಲ, ಇವತ್ತು ಈ ಒಂದು ಪಾದಯಾತ್ರೆ ಬೆಂಗಳೂರಿಂದ ಶುರು ಆಯಿತು ಅಂದರೆ ಎಷ್ಟು ದಿನ ನಡೀತಿ ಕಾರ್ಯಕ್ರಮ?
ಇದು ಏಳು ದಿನಗಳ ಪಾದಯಾತ್ರೆ.
ಓಹೋ, ಅಂದರೆ ತುಂಬ ಚೆನ್ನಾಗಿದೆ.
ಹಾಂ
ಏಳು ದಿನ ಅಂತಂದರೆ ಸಪ್ತಗಿರಿ ಒಡೆಯನನ್ನು ನೋಡೋದಕ್ಕೋಸ್ಕರ ಏಳು ದಿನದ ಪಾದಯಾತ್ರೆಯನ್ನು ಮಾಡಿದಂಥ ಒಂದು ಒಬ್ಬ ಮಹಿಳೆಯಾಗಿ, ಯಾಕೆಂದರೆ ನೀವು ಯಾಕೆಂದರೆ ಫಿಸಿಕಲಿ ನೀವು ಫಿಟ್ಟು, ಬೇರೆ ಬೇರೆ ಆ್ಯಕ್ಟಿವಿಟೀಸ್ ಇದ್ದರೆ ನೀವು ವಾಕಿಂಗ್ ಮಾಡ್ತೀರಾ, ಸೈಕ್ಲಿಂಗ್ ಮಾಡ್ತೀರಾ, ಸ್ವಿಮ್ಮಿಂಗ್ ಮಾಡ್ತೀರಾ, ನೀವೆಲ್ಲ ಮಾಡ್ತಾ ಇರೋದು ನಿಮಗೆ ಫಿಸಿಕಲ್ ಫಿಟ್ ಆಗಿರ್ತೀರಾ. ಆದರೆ ಬೇರೆಯವರು ಸಾಮಾನ್ಯ ಜನ ನಿಮ್ಮ ಜೊತೆ ಕರ್ಕೊಂಡೋಗಿದ್ರಿ, ಅವರು ಯಾವ ರೀತಿ ಇತ್ತು ಸ್ಪಂದನೆ ಮಹಿಳೆಯರು? ಅದರಲ್ಲೂ ಹೆಚ್ಚಾಗಿ ಮಹಿಳೆಯರು, ಯಾಕೆಂದರೆ ಪಾದಯಾತ್ರೆ ಮಹಿಳೆ ಹೋಗೋದು ತುಂಬ ಕಷ್ಟ. ಯಾಕೆಂದರೆ ಅಲ್ಲಿ ಸೌಲಭ್ಯಗಳ ಕೊರತೆಗಳಿರುತ್ತೆ, ಮತ್ತು ಮಹಿಳೆಯರಿಗೆ ಬೇಕಾದಂಥ ಒಂದು ಆಶ್ರಯ ತಾಣಗಳು, ಆ ಒಂದು ನೈಟ್ ಟೈಮ್ ಸ್ಟೇ ಮಾಡೋದಿರ್ಬೋದು, ಇದನ್ನೆಲ್ಲ ಯಾವ ರೀತಿ ನೀವು ಇಲ್ಲಿ ಯಾವ ರೀತಿ ವ್ಯವಸ್ಥೆ ಆಗಿತ್ತು?
ನಮ್ಮ ಜೊತೆ ಬಂದಂಥ ಹೆಣ್ಮಕ್ಳಿಗೆ ನಾವು ಮೊದಲೇ ಹೇಳಿದ್ವಿ, ಒಂದು ತಿಂಗಳು ಮೊದಲೇ ಸ್ವಲ್ಪ ಪಾದಯಾತ್ರೆ ಬಗ್ಗೆ ಒಂದು ಸ್ವಲ್ಪ ತಿಳುವಳಿಕೆ ಕೊಟ್ಟಿದ್ವಿ. ಒಳ್ಳೆ ಶೂನ್ ಇಟ್ಕೋಬೇಕು, ತಿಂಗ್ಳಿಗೆ ಮೊದಲೇ ಬೆಳಗ್ಗೆ ಸಂಜೆ ಒನ್ ಅವರ್ ವಾಕಿಂಗ್ ಮಾಡಿ, ಯಾವುದೇ ವಯೋಮಾನದವರಾದರೂ ಪರವಾಗಿಲ್ಲ, ಒಂದು ನಿಮ್ಮ ಕಾಲು ಅದೇ ಯೂಸ್ ಟು ಆದರೆ ನಿಮಗೆ ನಡೆಯೋಕ್ಕೆ ಈಸಿ ಆಗತ್ತೆ ಅಂತ ಹೇಳಿದ್ರಿಂದ ಬಂದಿರುವಂಥ ಎಲ್ಲ ಹೆಣ್ಮಕ್ಳು ಯಾರು ಅಷ್ಟು ಇಂಜುರಿಯಿಂದ ಆಗಲಿಲ್ಲ. ಸಣ್ಣ ಪುಟ್ಟ ಬೊಬ್ಬೆಗಳು, ಬ್ರಿಸ್ಟಲ್ಸ್ ಎಲ್ಲ ಬಂತು. ಆದರೆ ಯಾರಿಗೂ ಆಗೋದೇ ಇಲ್ಲ ಅಂತ ಏನು ಕುತ್ಕೊಂಡ ಅಂತ ಅದವ್ರು ಯಾರೂ ಇಲ್ಲ. ಅವ್ರಿಗೆ ಪ್ರಿಫರೆನ್ಸ್ ಇತ್ತು. ಎಲ್ಲರಿಗೂ ಹೇಳಿದ್ವಿ, ನೀವು ಟೈಮಿಗೆ ಕರೆಕ್ಟಾಗಿ ಎದೊಳ್ಬೇಕು, ಮೂರು ಗಂಟೆಗೆ ಎದ್ದು ನಮ್ಮ ಜೊತೆ ಕೈ ಜೋಡಿಸಿದಾಗ ಬೆಳಗಿನ ಸಮಯ, ಹೆಚ್ಚಿನ ಬೆಳಗಿನ ಸಮಯ ನಾವು ತೊಡಗಿಸ್ಕೊಂಡಾಗ ಮಧ್ಯಾಹ್ನದ ಸಮಯನ ಬೇಗ ಮುಗಿಸ್ಬೋದು.
ಅಂದರೆ ಪ್ರತಿದಿನ ಇಷ್ಟು ಕಿಲೋಮೀಟರ್ ನಡಿಬೇಕು ಅಂತ ಏನೋ ಟಾರ್ಗೆಟ್ ಇತ್ತಾ?
ಹೌದು, ನಾ ಡೈಲಿ ಮೂವತ್ತರಿಂದ ಮೂವತ್ತೈದು ಕಿಲೋಮೀಟ್ರ್ ಇತ್ತು. ಬೆಳಗ್ಗೆ ಉಪಹಾರದ ಟೈಮ್ ಹೊತ್ತಿಗೆ ಒಂದು ಟ್ವೆಂಟಿ ಕಿಲೋಮೀಟರ್ಸ್ ನಾವು ಕವರ್ ಮಾಡಿಬಿಡ್ತಾ ಇದ್ವಿ. ಆಮೇಲೆ ಉಳಿದಂತಹ ಏಳು ಅದೇ ಹತ್ತು ಹದಿನೈದು ಕಿಲೋಮೀಟ್ರನ್ನ ಮಧ್ಯಾಹ್ನದ ಊಟದ ನಂತರ ಒಂದು ಸೆವೆನ್ ಏಯ್ಟ್ ಕಿಲೋಮೀಟರ್ಸು, ಫಲ ಅದೇ ಉಪಹಾರದ ನಂತರ ಒಂದು ಏಳು ಎಂಟು ಕಿಲೋಮೀಟ್ರ್ ಆ ಥರ ಕವರ್ ಮಾಡ್ತಾ ಇದ್ವಿ.
ಮಧ್ಯಾಹ್ನದ
ಯಾಕಂದರೆ ಬಿಸಿಲು ಬಂದ ಮೇಲೆ ಜನಗಳು ನಾವು ಎಷ್ಟೇ ಟಯರ್ಡ್ ಆಗ್ತಾ ಇದ್ವಿ, ಎಲ್ಲರಿಗೂ ಆಗೋದೇ ಅದು ಸಮಸ್ಯೆ.
ಹೌದು, ನಡೆಯೋಕ್ಕಾಗಲ್ಲ.
ಆದರೆ ನಮ್ಮ ಹೆಣ್ಮಕ್ಳು ಎಲ್ಲರೂ ನಡೆದ್ರು. ಇರೋದ್ರಲ್ಲಿ ಗಂಡಸ್ರಲ್ಲೇನೆ ಇಬ್ಬರು ಸ್ವಲ್ಪ ಸರಿಯಾಗಿ ನಡೀಲಿಲ್ಲ.
ಅಂದರೆ ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತ ಒಂದು ಮಾತುಗಳನ್ನು ಹಾಡುಗಳನ್ನ ನಾವು ಕೇಳ್ತಾ ಇದ್ವಿ.
ಹಾಂ
ನಿಜವಾಗ್ಲೂ ಹೆಣ್ಮಕ್ಳು ಸ್ಟ್ರಾಂಗ್ ಆಗಿ ಅದು ಮತ್ತೆ ಅಲ್ಲಿ ಹೋಗ್ತಾ ಹೋಗ್ತಾ ನಿಮಗೆ ಊಟ, ಯಾಕೆಂದ್ರೆ ನೀವು ಮನೇಲಿದ್ದಾಗ ಬಿಸಿ ಬಿಸಿ ಅಡುಗೆ ಮಾಡಿಕೊಂಡು ಬೇಕು ಬೇಕಾದನ್ನು ತಿನ್ಕೊಂಡು ಹೋಗ್ತಾ ಇದ್ರಿ.
ಹ್ಞೂ
ಇಲ್ಲಿ ಮೂಲತಃ ನಿಮಗೆ ನೀರು, ಆಹಾರದ ಮತ್ತು ಆಶ್ರಯ ಮೂರು ಮೂರಿನ ವ್ಯವಸ್ಥೆ ಹೇಗಿತ್ತು? ಏನಾರ ಡೆವಲಪ್ಮೆಂಟ್ ಇತ್ತಾ, ಏನಾರ ಇತ್ತಾ ಅದ್ರ ಬಗ್ಗೆ?
ಆ ವ್ಯವಸ್ಥೆ ಅಷ್ಟು ನಮಗೇನು ಖುಷಿ ತಂದಿಲ್ಲ. ಆದರೆ ನಾವು ನೆಕ್ಸ್ಟು ಹೋಗ್ಬೇಕಾದ್ರೆ ಒಳ್ಳೆ ಸಂಸ್ಥೆಗಳ ಜೊತೆ ಸೇರ್ಕೊಂಡು ಹೋದರೆ ಒಳ್ಳೇದು ಅಂತ ನನ್ನ ಅನಿಸಿಕೆ. ಅದ್ರ ಬಗ್ಗೆ ಬೇಡ, ಹೆಚ್ಚಿನ ಮಾತನ್ನು ಬೇಡ. ಬಟ್ಟು ಸ್ವಲ್ಪ ಸ್ವಲ್ಪ ತೊಂದರೆಗಳು ಆಯಿತು, ಅದು ಹೇಳೋದು ಬೇಡ. ಬಟ್ ಎಲ್ಲನೂ ನಾವು ಅಡ್ಜಸ್ಟ್ ಮಾಡ್ಕೊಂಡು ಬಂದಿದ್ದೀವಿ. ಊಟ ತಿಂಡಿ ಆಗಲಿ, ಉಳ್ಕೊಳ್ಳೋಕ್ಕೇನು ವ್ಯವಸ್ಥೆ ಇಲ್ಲ, ಎಲ್ಲ ನಾವು ಮಠದಲ್ಲಿ ಉಳ್ಕೊಳ್ತಾ ಇದ್ರಿಂದ ನಮ್ಮ ಸ್ವಂತ ಹೊದಿಕೆ ಮತ್ತು ನಮ್ಮ ಸ್ವಂತ ವಸ್ತುಗಳಿದ್ರಿಂದ ನಮ್ಗೆ ಯಾವುದೇ ತೊಂದರೆ ಆಗಿಲ್ಲ. ಸ್ವಲ್ಪ ಬಿಸಿ ನೀರಿನ ವ್ಯವಸ್ಥೆ ಕಷ್ಟ ಆಯಿತು. ಆಮೇಲೆ ನಾವು ಬೇರೆ ಏನೂ ತೊಂದರೆಗಳಿಲ್ಲ. ನಡಿಬೇಕಾದ್ರೆ ನಮಗೆ ಈ ಸರಿ ವರುಣ ಸಾರಿ ಸೂರ್ಯದೇವ ನಮಗೆ ಸಹಕಾರ ಕೊಟ್ಟ ಅಂತ ಹೇಳ್ಬೋದು.
ಮೋಡ ಮೋಡಗಳಿತ್ತು
ಮೋಡ ನಾಲ್ಕು ದಿನ ಸೂರ್ಯನ ಕಿರಣನೇ ನಾವು ನೋಡಲಿಲ್ಲ. ನಾವು ಟೊಪ್ಪಿ ಹಾಕೊಳ್ಳೋದಿಲ್ಲಿ ಸೂರ್ಯನೇ ಟೊಪ್ಪಿ ಹಾಕೊಂಡ್ಬಿಟ್ಟಿದ ಅಂತ ಎಲ್ಲ ಮಾತಾ
ಅಲ್ಲ, ಅದು ಯಾಕೆಂದ್ರೆ ಹೆಣ್ಮಕ್ಳೆಲ್ಲ ನಡೀತಾ ಇದ್ರಲ್ಲ, ಯಾರಿಗೂ ಕಲರ್ ಚೇಂಜ್ ಆಗಬಾರ್ದು ಅಂತ ಸೂರ್ಯದೇವ ಮೋಡವನ್ನು ಕಳಿಸಿದ್ದ ಅಂತ ಕಾಣುತ್ತೆ.
ಹಾ,
ಯಾಕಂದ್ರೆ ವೆಂಕಟೇಶ್ವರನೇ ಆ ರೂಪದಲ್ಲಿ ಬಂದಿದ್ದ ಅಂತ ಕಾಣಿಸುತ್ತೆ.
ಅಲ್ಲಿ ನಮ್ಮ ಒಡನಾಡಿ ಒಬ್ರು ಮಾತಾಡ್ತಿದ್ರು, ಆ ಸೂರ್ಯನಿಗೆ ನೀವು ಮುಖಕ್ಕೆ ಸನ್ಸ್ಕ್ರೀನ್ ಹಾಕೋಬೇಡಿ, ಸೂರ್ಯ ಆಲ್ರೆಡಿ ಸನ್ಸ್ಕ್ರೀನ್ ಹಾಕೊಂಡ್ಬಿಟ್ಟಿದ್ದಾರೆ, ನಮ್ಮ ಹೆಣ್ಮಕ್ಳು ನಡ್ಕೊಂಡು ಬರ್ತಾ ಇದ್ದಾರೆ, ಅವರು ಹೇಳ್ತಾ ಇದ್ರು ಹೆಣ್ಮಕ್ಳು ಬೇಡವೇ ಬೇಡ ಅಂತ ಸಂಸೇವದಲ್ಲಿ ಫಸ್ಟೇ ಹೋದ ವರ್ಷ ಕಾರ್ಯಕ್ರಮದಲ್ಲಿ ಉದ್ದೇಶಪೂರ್ವಕವಾಗಿ ಮಾಡಿದ್ರು. ನಾವು ಇದನ್ನ ಚಾಲೆಂಜ್ ಆಗಿ ತಗೊಂಡು ಈ ಸರಿ ಹೆಣ್ಮಕ್ಳೇ ಜಾಸ್ತಿ ಜನಸಂಖ್ಯೆಯಲ್ಲಿ ಹೋಗಿ ಶ್ರೀನಿವಾಸನ ಸನ್ನಿಧಾನ ತಲುಪಿದೀವಿ. ಶ್ರೀವಾರಿ ಮೆಟ್ಲಲ್ಲಿ ಇದ್ದು ಮೆಟ್ಲು ಹತ್ತಿ ಅಲ್ಲೊಂದು ಡ್ಯಾನ್ಸು ಕೂಡ ಮಾಡಿಬಿಟ್ವಿ. ಗೋವಿಂದನ ನಾಮಸ್ಮರಣೆ ಮಾಡ್ತಾ ಒಂದು ಸಣ್ಣ ಸ್ಟೆಪ್ಪು ಎಲ್ಲರೂ ಪ್ಲಾ ಪ್ಲಾನ್ ಮಾಡಿ ಒಂದು ಸಣ್ಣ ಡ್ಯಾನ್ಸ್ ಮಾಡಿದ್ವಿ. ಅದು ನಮಗೆ ಒಂದು ಉತ್ಸಾಹಕದಾಯಕವಾಗಿತ್ತು.
ಅಂದರೆ ಈಗ ಇಷ್ಟು ದಿನ ನೀವು ಏಳು ದಿನ ನಡೆದಂಥ ನೋವು ನಲಿವುಗಳೆಲ್ಲ ಆ ಗೋಪುರವನ್ನು ದೇವರ ದರ್ಶನ ಮಾಡ್ತಾ ಇದ್ದಾಗ ನಿಮ್ಗೊಂದು ಅನುಭವ ಆಗುತ್ತೆ. ಯಾಕೆಂದರೆ ಅದು ಅವರ್ಣನೀಯ, ಯಾಕೆಂದರೆ ಅದನ್ನು ಎಕ್ಸ್ಪ್ಲೇನ್ ಮಾಡೋಕ್ಕಾಗೋದೇ ಇಲ್ಲ. ಆ ಒಂದು ಅನುಭವ ಆಗಿತ್ತು.
ನಾವು ಇಷ್ಟು ದಿನ ನಡ್ಕೊಂಡು ಹೋಗ್ತಿದ್ವಲ್ಲ, ಪ್ರತಿಯೊಬ್ಬರು ಎಲ್ಲ ಅವ್ರ ನೋವು, ಕಾಲ್ ಗಾಯ, ಕೆಲವರೆಲ್ಲ ಮಾತ್ರೆ. ನಾವು ಶ್ರೀ ಎಲ್ಲಿ ಶ್ರೀನಿವಾಸ ಮಂಗಾಪುರ ತಲುಪಿ ಅಲ್ಲಿಂದ ಮೆಟ್ಲತ್ತುತ್ತೀವಲ್ಲ ಶ್ರೀವಾರಿ ಸ್ವಾಮಿ ಮೆಟ್ಲು, ಆ ಮೆಟ್ಲು ಹತ್ತಿದ್ದಂಗೆ ನೋವು ಮಂಗಮಾಯ.
ಹಾಂ ಹಾಂ
ಇವನ್ ಅದರ ಶ್ರೀನಿವಾಸನ ಸೇವೆ ಹತ್ರ ಹೋಗ್ತಿದ್ದಂಗೆ ಎಲ್ಲರಿಗೂ ಖುಷಿ.
ಹ್ಞೂ ಹ್ಞೂ ಹ್ಞೂ
ನಮ್ಗೆ ಏನಾಗಿದೆ, ನಮ್ಗೆ ಪೇಯ್ನ್ ಆಗಿದೆ ಅನ್ನೋದು ಮರ್ತ್ಬಿಟ್ಟು ಆ ಶ್ರೀನಿವಾಸನ ಸನ್ನಿಧಾನದಲ್ಲಿ ಒಂದು ಗೋವಿಂದ ನಾಮಸ್ಮರಣೆ ಮಾಡಿದ್ವಲ್ಲ, ಅದಕ್ಕಿಂತ ಒಳ್ಳೆ ಸಮಯ ನಾನು ಯಾವತ್ತೂ ಅನ್ಸ್ಕೊಂಡಿಲ್ಲ. ನಮ್ಮ ಸಹ ಸಹ ಬಂದಿದ್ದ ಎಲ್ಲ ಯಾತ್ರಾರ್ಥಿಗಳು, ಮಹಿಳಾ ಯಾತ್ರಾರ್ಥಿಗಳು ತುಂಬ ಖುಷಿಪಟ್ಟರು. ನಾವು ಇನ್ನೊಂದ್ಸರಿ ಬರ್ತೀವಿ, ರೆಡಿಯಾಗಿ ಬರ್ತೀವಿ, ಈ ಸರಿ ಇಂಜುರಿ ಆಗಿರೋದನ್ನ ನಾವು ತಲೆ ಕೆಡಿಸ್ಕೊಳ್ಳಲ್ಲ, ಮತ್ತೆ ನೆಕ್ಸ್ಟ್ ಇಯರು ಈ ಒಂದು ಬ್ರಿಸ್ಟಲ್ ಬರ್ದದಂಗೆ ನಾವು ರೆಡಿಯಾಗಿ ಬರ್ತೀವಿ ಅಂತ ಹೇಳಿದ್ರು.
ಹ್ಞೂ ಅಂದರೆ ಈ ಮಾನಸಿಕ ಸಿದ್ಧತೆ ಇಂಪಾರ್ಟೆಂಟ್ ಆಗುತ್ತೆ, ದೈಹಿಕ ಸಿದ್ಧತೆಗಿಂತ ಹೆಚ್ಚಾಗಿ ಮಾನಸಿಕ ಸಿದ್ಧತೆ ಆಗುತ್ತೆ.
ಅದೇ ಇನ್ಸ್ಪಿರೇಷನ್ ಶ್ರೀನಿವಾಸ. ಹೌದು, ಮಾನಸಿಕ ಸ್ಥಿತಿ
ಈ ಮಾನಸಿಕ ಸಿದ್ಧತೆಯನ್ನು ನೀವೇನಾದ್ರು ಮುಂದಿನ ದಿನಗಳಲ್ಲಿ ಇದನ್ನ ದೊಡ್ಡ ಮಟ್ಟದಲ್ಲಿ ತೆಗೆದುಕೊಂಡು ಹೋಗೋ ಸಾಧ್ಯತೆಗಳಿದೆಯಾ?
ಆಬ್ವಿಯಸ್ಲಿ. ನಾನು ನಾನು ಹೇಳ್ಕೋಬಾರ್ದು, ನಾನು ಅಂತ ಹೇಳ್ಬಾರ್ದು, ನಾವು ನಾವು ನಾನು ಹದಿನ ಹದಿನೈದು ವರ್ಷ ನಾನು ಸೇವೆ ಮಾಡಿದ್ದೀನಿ.
ನಾವು ನಾವು
ಒಂದೊಂದು ವರ್ಷದಲ್ಲೂ ನನಗೊಂದೊಂದು ರೀತಿಯ ಹೊಸ ರೀತಿಯ ಅನುಭವ. ನಾವು ಮೊದಲಿಗೆ ಬೇರೆಯವ್ರ ಜೊತೆ ಹೋಗ್ತಾ ಇದ್ವಿ, ಒಂದು ಬೇರೆ ಸಂಸ್ಥೆಗಳಿಂದ.
ತಂಡ ತಂಡಗಳ ಹ್ಞೂ
ಅಲ್ಲಿ ನಾವು ಇದ್ದಿದ್ದೆ ಮೂರು ಜನ ಲೇಡೀಸು.
ಹ್ಞೂ ಹ್ಞೂ
ನಾವು ಹುಡುಗರ ಜೊತೆ ಕಾಂಪಿಟೇಷನ್ ಮಾಡ್ಕೊಂಡು ಹೋಗ್ತಾ ಇದ್ವಿ. ನಮ್ಮನ್ನು ಬಿಟ್ಟು ಹೋಗ್ಬಿಡ್ತಾರೆ, ನಾವು ಮುಂದೆ ಆ ಸ್ಥಳ ತಲುಪಕ್ಕಾಗೋದಿಲ್ಲ. ಎಷ್ಟೇ ಊಟ ತಿಂಡಿಗೆ ನಾವು ಕೇರೆ ಮಾಡ್ತಿರ್ಲಿಲ್ಲ, ಫಸ್ಟ್ ಅವ್ರ ಜೊತೆ ಇರಬೇಕು, ಅವ್ರಿಗಿಂತ ಮುಂದೆ ಇರಬೇಕು ಅಂತಾರ ನಾವು ಆ ಥರ ಪ್ಲ್ಯಾನ್ ಮಾಡ್ಕೊತಾ ಇದ್ವಿ. ಈ ಸರಿ ನಮ್ಮ ಎಲ್ಲ ಮಹಿಳೆಯರ ಜೊತೆ ಹೋದಾಗ ಆದ ಅನುಭವನೇ ಬೇರೆ. ಆ ಅನುಭವ ನಮಗೆ ಮತ್ತೆ ಇನ್ನೊಂದ್ಸರಿ ಇದು ಹೆಚ್ಚಿನ ಜನಸಂಖ್ಯೆ.
ಇನ್ನೊಂದು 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 ಡಿಸ್ಟರ್ಬ್ ಮಾಡ್ತೀನಿ. ಇದು ನಿಮ್ಮ ದೈವಿಕ ಅನುಭವ ಆಯಿತು.
ಹ್ಮ್
ಇನ್ನೊಂದು, ನೀವು ನಡೀತಾ ನಡೀತಾ ಏಳು ದಿನ ನಡ್ಕೊಂಡು ಹೋದ್ರಲ್ಲ, ಲೋಕಾನುಭವ ಅಂತ ಆಗುತ್ತೆ.
ಹ್ಮ್
ಯಾಕೆ ಅಂತಂದರೆ ಈ ಮನೇಲೇ ಹೆಂಗಸರುಗಳು ಕೂತ್ಕೊಂಡು ಟಿ ವಿ ಸೀರಿಯಲ್ಗಳೆಲ್ಲ ನೋಡ್ತಾ ಇರ್ತಾರೆ, ಮನಸ್ಸು ವಿಚಿತ್ರವಾಗಿರುತ್ತೆ, ಯಾಕೆಂದರೆ ವಿಷ ತುಂಬ್ತಾ ಇರ್ತಾರೆ.
ಹ್ಮ್
ನಿಮ್ಮ ಥರ ಅನುಭವದ ಮೂಲಕ ಈ ನಡ್ಕೊಂಡು ಹೋಗ್ತಾ ಇದ್ದಾಗ ಲೋಕಾನುಭವ ಆಗುತ್ತೆ. ಲೋಕಾನುಭವ ಆಗೋದು ದೊಡ್ಡದು. ಯಾಕೆಂದರೆ ಜಗತ್ತೇ ಒಂದು ಯೂನಿವರ್ಸಿಟಿ ಇದ್ದಾಗ, ಎಲ್ಲೋ ಬೆಂಗಳೂರು ಯೂನಿವರ್ಸಿಟಿ ಹೋದ್ರೆ ಡಿಗ್ರಿ ತೊಗೊಳ್ಳೋದಲ್ಲ. ಈ ನಡಿಗೆಯಿಂದ ಏನೇನು ನೀವು ಕಂಡ್ರಿ ನೀವು, ಬೇರೆಯವರ ಭಾವನೆಗಳು ಯಾವ ರೀತಿ ಅರ್ಥ ಆಯ್ತು?
ನಾವು ಹೋಗ್ತಾ ಇದ್ವಿ, ಈಗ ಒಂದ್ ಕಡೆ ಎಳ್ನೀರು ಕುಡಿಯೋಕೆ ನಿಲ್ಸಿದ್ವಿ.
ಹ್ಞೂ
ಆ ಮನುಷ್ಯ ನಮ್ಮನ್ನ ನೋಡಿ, ನೀವು ಬ್ಯಾಂಗ್ಳೂರವರು ನಡ್ಕೊಂಡು ಬರ್ತಾ ಇದ್ದೀರಾ, ಖುಷಿ ಆಯ್ತು.
ಹ್ಞೂ
ಅವನು ನಾವು ಎಳ್ನೀರಿಗೂ ಕುಡಿದ್ವಿ, ಒಂದು ಐದು ಜನ ಕಾಸು ಕೊಟ್ವಿ.
ಹ್ಞೂ
ಬೇಡಿ ಮೇಡಮ್, ನಮ್ಗೆ ಕೊಡಬೇಡಿ, ನೀವು ಇಲ್ಲಿಂದ ನಡ್ಕೊಂಡು ಬರ್ತಿದೆಯಲ್ಲ, ನಿಮ್ಮಂಥ ಹೆಣ್ಮಕ್ಳುಗಳು ಈ ಇದು ಸನಾತನ ಧರ್ಮಕ್ಕೆ ಒಂದು ದೇವರ ಸೇವೆಗೆ ಇಷ್ಟು ದೂರ ನಡ್ಕೊಂಡು ಬರ್ತಿದ್ದೀರಲ್ಲ, ನಿಜವಾಗ್ಲೂ ನಿಮ್ಮಂಥವ್ರು ಇರಬೇಕು ಅಂತ ಹೇಳಿದ್ರು.
ಹ್ಞೂ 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 ಹ್ಞೂ
ಇಂಥ ನೂರಾರು ಜನ ಹೀಗೆ ಹೋಗ್ತಾ ಹೋಗ್ತಾ ಎಷ್ಟೋ ಹೆಣ್ಮಕ್ಳುಗಳು ನೋಡಿ ಖುಷಿ ಪಟ್ರು, ಬೆಂಗಳೂರಿಂದ ನಡ್ಕೊಂಡು ಬರ್ತಿದ್ದೀರಾ, ಶ್ರೀನಿವಾಸ ನಿಮ್ಗೆ ಒಳ್ಳೇದು ಮಾಡಲಿ, ಇನ್ನೂ ಹೆಚ್ಚಿನ ಹೆಚ್ಚಿನ ಸೇವೆಗಳು ಮಾಡಿ, ಜನಗಳು ನಿಮ್ಮಂಥವ್ರನ್ನ ಕೂಡಿಸ್ದಾಗಲೇ ನಮ್ಮ ಧರ್ಮ ಉಳಿಯುತ್ತೆ.
ಮತ್ತೆ
ನಮ್ಮ ಧರ್ಮ ಉಳಿಬೇಕಂದ್ರೆ ಈ ಥರ ಸಂಸ್ಕೃತಿನ ಬೆಳೆಸ್ಬೇಕು.
ಇನ್ನೊಂದು ಇನ್ನೊಂದು ನೀವು ನೀವೇ ಹೇಳಿದ್ರಿ ಈಗ ಸನಾತನ ಧರ್ಮ ಅಂತ. ಇವತ್ತು ಸನಾತನ ಧರ್ಮದ ಮೇಲೆ ಬೇರೆಯವ್ರಿಗಿನ್ನ ಹೆಚ್ಚಾಗಿ ನಮ್ಮವರೇ ಅಟ್ಯಾಕ್ ಮಾಡ್ತಾ ಇದ್ದಾರೆ. ಯಾಕೆಂದರೆ ಹಿಂದೂ ಧರ್ಮದ ಮೇಲೆ ಹಿಂದೂಗಳೇ ಅಟ್ಯಾಕ್ ಮಾಡ್ತಾ ಇದ್ದಾರೆ. ಈ ಒಂದು ಪಾದಯಾತ್ರೆಯ ಮೂಲಕ ಸನಾತನ ಧರ್ಮದ ಪುನರುತ್ಥಾನದ ಸಾಧ್ಯತೆಗಳು ಇದೆಯಾ?
ಇದೊಂದು ಮೆಟ್ಟಿಲು ಅಂತ ಹೇಳ್ಬೋದು. ಯಾಕಂದ್ರೆ ನಾವು ನಾವು ಮಾಡುವಂಥ ಪ್ರತಿಯೊಂದು ಸಂಸ್ಕೃತಿ, ನಮ್ಮ ಧರ್ಮದ ಸಂಸ್ಕೃತಿ ಇದೆಯಲ್ಲ, ಅದು ಪುರಾತನವಾಗಿ ನಡ್ಕೊಂಡು ಬಂದಿರೋದು. ಆಗಿನ ಕಾಲದಲ್ಲಿ ಇದೆಲ್ಲ ಮಾಡೋದಕ್ಕೆ ಅವ್ರು ಅಷ್ಟು ದೇಹ ಸದೃಢವಾಗಿದ್ರು. ಮೈಂಡ್ ಮೈಂಡು ಮತ್ತೆ ಮನಸ್ಸು ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೂ ಮುಂದಿನ ಒಳ್ಳೆ ಕೆಲಸ ಮಾಡೋಕ್ಕೆ ಇದೊಂದು ಮೆಟ್ಲಾಗ್ತಾ ಇತ್ತು.
ಹ್ಮ್
ಒಂದು ಮನಸ್ಸು ಸದೃಢವಾಗಿದ್ದಾಗ ಮಾತ್ರ ನೀನು ಮಾಡುವಂಥ ಕೆಲಸ ತಲುಪಕ್ಕೆ ಈಸಿ ಆಗ್ತಾ ಇದೆ. ಅದೇ ಇದು ನನ್ನ ಮುನ್ನುಡಿ ಅಂತ ಹೇಳ್ಬೋದು.
ತುಂಬ ಚೆನ್ನಾಗಿ ನಮ್ಮ ಜ್ಯೋತಿಗೌಡ ಅವರು ತಮ್ಮ ಪಾದಯಾತ್ರೆಯ ಅನುಭವಗಳನ್ನು ಹಂಚ್ಕೊಂಡ್ರು, ಮತ್ತು ಲೋಕ ಅನುಭವವನ್ನು ಹಂಚ್ಕೊಂಡ್ರು. ಮುಂದಿನ ದಿನಗಳಲ್ಲಿ ಅವ್ರು ಮಾಡ್ತಕ್ಕಂಥ ಯೋಜನೆಗಳು ಅಂದರೆ ಮಹಿಳಾ ತಂಡವನ್ನೇ ಕಟ್ಟಿಕೊಂಡು ಒಂದು ಅದ್ಭುತವಾದ ಪಾದಯಾತ್ರೆಯನ್ನು ಮಾಡ್ತಕ್ಕಂಥ ವಿಶೇಷವಾದಂಥ ಸಂಕಲ್ಪ ಶಕ್ತಿ ಅವರಲ್ಲಿದೆ. ಯಾಕೆಂದರೆ ಅವರು ಇನ್ನೊಂದು ಯಾಕೆಂದರೆ ಈ ಮಾತುಗಳನ್ನು ಹೇಳ್ತಾ ಅವರಲ್ಲಿ ಅತ್ಯಂತ ವಿಶ್ವಾಸವಾದಂಥ ಮುಂದಿನ ದಿನಗಳಲ್ಲಿ ದೃಢವಾದ ಹೆಜ್ಜೆಯನ್ನು ಇಡ್ತಕ್ಕಂಥ ಮುಂದಿನ ಮೇ ಅಷ್ಟೊತ್ತಿಗೆ ಮತ್ತೊಂದು ಪಾದಯಾತ್ರೆ ಮಾಡ್ಬೋದೇನೆ. ಯಾಕೆ ಅಂತಂದರೆ ಅವರು ನರೇಂದ್ರ ಮೋದಿಯವರ ಪಟ್ ಆ ಪಕ್ ಅಪ್ಪಟ ಅಭಿಮಾನಿಗಳು.
ಅಲ್ಲ, ನಂದೊಂದು ಮಾತು ಭಿನ್ನಹ.
ಯಾಕೆಂದರೆ ಹಾಂ ಹೇಳಿ ಹೇಳಿ
ನಾನು ಈ ವರ್ಷದ ನನ್ನ ಪಾದಯಾತ್ರೆ ನರೇಂದ್ರ ಮೋದಿಯವರು ಮತ್ತೆ ನಮ್ಮ ದೇಶದ ಪ್ರಧಾನಮಂತ್ರಿ ಆಗ್ಬೇಕು ಅಂತ ನನ್ನ ಮನಸ್ಸಿನ ಇಚ್ಛೆ.
ಹಾಂ ಹಾಂ
ಬಂದಿರುವಂತಹ ಮಹಿಳಾ ಪಾದಯಾತ್ರೆಗಳು ಒಂದೊಂದು ಅನಿಸಿಕೆ ಇಟ್ಕೊಂಡು ಶ್ರೀನಿವಾಸನ ಸೇವೆಗೆ ಬರ್ತಾರೆ. ಆದ್ರೆ ನನ್ನ ನನ್ನ ದೇಶಕ್ಕಾಗಿ ನನ್ನ ದೇಶಕ್ಕಾಗಿ ನಮ್ಮ ನರೇಂದ್ರ ಮೋದಿಯವರು ಬರಬೇಕು ಅನ್ನೋ ಉದ್ದೇಶದಿಂದ ನನ್ನ ಇದು ಸಣ್ಣ ಅಳಿಲು ಸೇವೆ ಶ್ರೀನಿವಾಸನಿಗೆ ಅದು ತಲುಪಲಿ.
ನರೇಂದ್ರ ಮೋದಿ
ಮುಂದೆ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ನಮ್ಮ ದೇಶದ ಪ್ರಧಾನಮಂತ್ರಿ, ನೆಚ್ಚಿನ ಪ್ರಧಾನಮಂತ್ರಿ ಮತ್ತೆ ಅವರು ಪ್ರಧಾನಮಂತ್ರಿ ಆಗಲಿ, ನಮ್ಮ ದೇಶದ ಎಲ್ಲ ಉತ್ತುಂಗಕ್ಕೆ ಹೇರಲಿ ಅನ್ನೋದೇ ನನ್ನ ಮಹತ್ವಾಕಾಂಕ್ಷೆ. ಮತ್ತೆ ಮತ್ತೆ ಇನ್ನೊಂದು ವಿಷಯ, ನಾವಿಲ್ಲಿ ನಡ್ಕೊಂಡೋಗಿ ವಾಪಸ್ ಬರುವಾಗ ಯಾರು ನಮಗೆ ಎಳ್ನೀರು ತಿಪ್ಪನ್ನು ಎಲ್ಲರಿಗೂ ಕೊಟ್ರಲ್ಲ, ಅವರನ್ನ ತಲುಪಿ ಅವ್ರಿಗೆ ಒಂದೊಂದು ಲಡ್ಡು ಕೊಟ್ಟು ಬಂದಿದ್ದೀನಿ ನಾನು.
ಯಾಕಂದ್ರೆ ಅವರು ನಮಗೆ ಅವರು ನಮಗೆ ಕೊಟ್ಟಂತ ಎಳ್ನೀರಲ್ಲ, ಅವರು ನಮಗೆ ಕೊಟ್ಟಂತಹ ಪ್ರೀತಿ, ಗೌರವ, ನಾವು ನಮ್ಮ ಧರ್ಮಕ್ಕೆ ನಾವು ಮಾಡ್ತಿರೋ ಕೆಲಸಕ್ಕೆ ಅವ್ರು ಕೊಡುವಂತಹ ಪ್ರೋತ್ಸಾಹ, ಇದೊಂದು ಖುಷಿ ತಂತು.
ಕೃತಜ್ಞತಾ ಕೃತಜ್ಞ ಗೌರವ, ಪ್ರೀತಿ.
ಅವರನ್ನ ತಲುಪಿ ಅವ್ರು ಅದೇ ಹೇಳ್ತಿದ್ರು, ಮೇಡಮ್ ನೀವೇ ನಮಗೆ ಲಡ್ಡು ತಂದು ಕೊಟ್ಟಿದ್ದು, ಅದೊಂದ್ಕಿಂತ ಖುಷಿ ಇನ್ನೇನ್ ಬೇಕು.
ತುಂಬ ಅದ್ಭುತವಾದ ಕೆಲಸವನ್ನು ಮಾಡಿದ್ದೀರಾ. ಏಳು ದಿನದಲ್ಲಿ ನೀವು ವೆಂಕಟೇಶ್ವರ ದರ್ಶನ ಮಾಡಿದ್ದೀರಾ.
ಹ್ಮ್
ಮತ್ತು ನರೇಂದ್ರ ಮೋದಿಯವರು ಮತ್ತೆ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಪ್ರಧಾನಿ ಆಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀರಾ. ಮತ್ತು ನಿಮ್ಮ ಭಕ್ತಿ ಯುಕ್ತಿಯಾಗಿ ಪರಿವರ್ತನೆ ಆಗಬೇಕು. ಯಾಕೆ ಅಂತಂದರೆ ನಿಮ್ಮ ಭಕ್ತಿ ಒಂದು ಕಡೆ ಇರುತ್ತೆ. ನೀವು ಮುಂದಿನ ದಿನಗಳಲ್ಲಿ ರಾಜ್ಯದಾದ್ಯಂತ ಭಾರತೀಯ ಜನತಾ ಪಕ್ಷದ ಪರವಾಗಿ ತಾವು ಪ್ರಚಾರವನ್ನು ಮಾಡ್ತಾ ಇರ್ತಕ್ಕಂಥ ವಿಚಾರವನ್ನು ಕೇಳ್ಪಟ್ಟೆ.
ಹ್ಮ್
ನಿಮ್ಮ ವಾಹನದಲ್ಲೂ ಸಹ ನರೇಂದ್ರ ಮೋದಿಯ ಭಾವಚಿತ್ರ ಎಲ್ಲ ಕಡೆ ರಾರಾಜಿಸ್ತಾ ಇದೆ. ಇದೇ ರೀತಿ ನಿಮ್ಮ ಸನಾತನ ಧರ್ಮದ ಸೇವೆ, ಭಾರತೀಯ ಜನತಾ ಪಕ್ಷದ ಸೇವೆ, ಜನಪರ ಸೇವೆ ಯಾವಾಗಲೂ ಮುಂದುವರಿಲಿ ಅಂತ ಹೇಳಿ
ಇದು ಪಕ್ಷ ಅಲ್ಲ, ನಾವು ದೇಶ, ನಮ್ಮ ದೇಶ ಸದೃಢವಾಗಿರ್ಬೇಕಾದ್ರೆ ನಮ್ಮ ಮೋದಿಜಿ ಇರ್ಬೇಕು ಅಂತ ನಮ್ಮ
ಯಾ ಅದೇ ಯಾವುದೇ ಯಾವುದೇ ನಿರೀಕ್ಷೆಯನ್ನು ಇಟ್ಕೊಳ್ಳದೆ ನರೇಂದ್ರ ಮೋದಿಯವರು ಪ್ರಧಾನಿ ಆಗಬೇಕು ಅಂತಕ್ಕಂಥ ಏಕೈಕ ಇಚ್ಛೆ ಹೊಂದಿರತಕ್ಕಂಥ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಾಗಿ ಹೊರಹೊಮ್ಮಿರ್ತಕ್ಕಂಥದ್ದು ಎಲ್ಲ ಜನಸಾಮಾನ್ಯರಿಗೆ ಒಂದು ಸಂತೋಷ ತರುವಂಥ ವಿಚಾರ.
ಹ್ಮ್ ಹ್ಮ್
ಜ್ಯೋತಿಗೌಡ ಅವರು ಭಾರತ ದೇಶಕ್ಕೆ ಒಂದು ದಿವ್ಯ ಜ್ಯೋತಿಯಾಗಿ ಒಂದು ಹೊರಹೊಮ್ಮಲಿ ಅಂತಕ್ಕಂಥ ಆಶಯದೊಂದಿಗೆ ನಾನು ಅವರನ್ನ ಒಂದು ಸಂವಾದವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ,
ದಯವಿಟ್ಟು ನಮಗಿಷ್ಟು ಮಾತಾಡೋಕೆ ಅವಕಾಶ ಕೊಟ್ಟಿದ್ದು, ನಮ್ಮ ಅನುಭವವನ್ನು ಹಚ್ ಹಂಚ್ಕೊಳ್ಳೋಕ್ಕೆ ಅವಕಾಶ ಕೊಟ್ಟಂತಹ ಜನದನಿಯವರ ಜಯತೀರ್ಥ ಅವರಿಗೂ ಹಾಗೂ ಪರಿಸರ ಚಂದ್ರ ಅವರಿಗೂ ನಮ್ಮ ಎಲ್ಲ ಸಂಸೇವಾ ಪಾದಯಾತ್ರಿಗಳ ಪರವಾಗಿ ಅಭಿನಂದನೆಗಳನ್ನು ತಲುಪಿಸ್ತೀನಿ. ಮತ್ತು ಎಲ್ಲರಿಗೂ ಶ್ರೀನಿವಾಸ ಒಳ್ಳೇದು ಮಾಡಲಿ. ಲೋಕ ಕಲ್ಯಾಣಾರ್ಥಕವಾಗಿ ನಡೆದಂತಹ ಈ ಶ್ರೀನಿವಾಸನ ಪಾದ ಸೇವೆ ಮತ್ತು ಕಲ್ಯಾಣೋತ್ಸವ ಎಲ್ಲರಿಗೂ ಸನ್ಮನ್ಮಂಗಳವನ್ನು ಉಂಟು ಮಾಡಲಿ. ಎಲ್ಲರಿಗೂ ನಮ್ಮ ದೇಶದ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. ಹರೇ ಶ್ರೀನಿವಾಸ, ಹರಿ ಓಂ.
ಧನ್ಯವಾದಗಳು ಮೇಡಮ್.